ನಮಸ್ತೆ ವೀಕ್ಷಕರೇ, ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ ಸರ್, Hyundai i10, i20.
Hyundai i20ನಾ?
i20, ಹ್ಞೂ.
ಓಕೆ, ಏನೈತೆ ರೀ ಮಾಡಲ್ಲು?
2010 ಮಾಡಲು.
2010 ಮಾಡಲ್ ಐತ್ರಿ?
ಹಾಂ.
ಓಕೆ, ತಾವು ಓನರ್ ಎಷ್ಟಿದ್ದಾರೆ ಗಾಡಿಗೆ?
Second owner sir.
ಗಾಡಿ ಯಾರು ತೊಗೊಂತಾರೆ ಅವರು ಥರ್ಡ್ ಓನರ್ ಆಗ್ತಾರೆ ರೀ.
ಥರ್ಡ್ ಓನರ್ ಆಗ್ತದೆ ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರ್ ಗಾಡಿ ಓಡಿರೋದು?
ಸರ್, 198.
98,000 ತನಕ ಕಿಲೋಮೀಟ್ರ್ ಓಡೈತೆ ರೀ.
ಹ್ಞೂ.
ಇದು ಜೆನ್ಯೂನ್ ರನ್ನಿಂಗ್ ಆಗೈತೆ ರೀ?
ಹಾಂ, ಇದೆ.
ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ದಾರೆ? ಫ್ರಂಟು, ಬ್ಯಾಕ್ ಸೈಡು, ಸ್ಟೇಪ್ನಿ ಐದು ಟೈರ್ ಕೂಡ?
ಸರ್, ಫ್ರಂಟಲ್ಲಿ ಎರಡು ಹೊಸ ಟೈರ್ ಐತೆ, ಬ್ಯಾಕಲ್ಲಿ ಒಂದು 60% ಐತೆ.
ಓಕೆ.
ಈ ಸ್ಟೆಪ್ನಿ ಒಂದು ಐತೆ ಸರ್, ಒಂದು 40% ಐತೆ.
ಇನ್ನು ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ ಸರ್ ತಾವು?
ಎಲ್ಲ ಗುಡ್ ಮೇಂಟೆನೆನ್ಸ್ ಮಾಡಿದ್ದೀವಿ ಸರ್.
ಓಕೆ, ಇಂಜನ್ ಬಂದುಬಿಟ್ಟು ಶೀಲ್ಡ್ ಇಂಜನ್ ಐತ್ರ, ಏನು ಕೆಲಸ ಆಗೈತೆ ರೀ ಆಲ್ರೆಡಿ?
ಏನಿಲ್ಲ ಸರ್, ಏನಿಲ್ಲ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ ಸಣ್ಣ
ಟಚಪ್ ಪಾಲಿಶ್ ಆಗಿದೆ ಸರ್, ಆಕ್ಸಿಡೆಂಟ್ ಏನಿಲ್ಲ, accident free vehicle, touch-up polish ಆಗಿದೆ.
ಟಚ್ ಅಪ್ ಪಾಲಿಶ್ ಮಾಡಿಸಿದ್ರೆ 100% ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಐತ್ರಿ?
ಹಾಂ ಸರ್.
ಓಕೆ, ಏನು ಬರ್ತೈತೆ ರೀ ತಮ್ಮ ಕೈಯಲ್ಲಿ ಮೈಲೇಜು?
ಅದು ಬರ್ತದೆ ಸರ್, ಒಂದು 15ರಿಂದ 16 ಬರ್ತದೆ ಮೈಲೇಜ್.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಇಲ್ಲ ಸರ್, ಫೀಚರ್ಸ್ ಏನೇನು ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ?
ಇಂಟೀರಿಯರಲ್ಲಿ ಸರ್, ಒಂದು AC, power steering, four door power window, cruise controller, ABS brake, double in system, defogger light, ಇದು ಗ್ಲಾಸು, ಆಟೋಮೆಟಿಕ್ AC control ಎಲ್ಲ ಬರ್ತದೆ ಸರ್.
okay. ಹ್ಞೂ ಹ್ಞೂ ಇದು ಎಲ್ಲ ಕೂಡ ಫೀಚರ್ಸು ವರ್ಕಲ್ಲೇ ಇರುವಂಥದ್ದು?
ವರ್ಕ್ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, ಗಾಡಿಗೆ FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, FC insurance ಎರಡು ಫ್ರೆಶ್ ಆಗಿ ಮಾಡಿಸಿರೋದು. ಹೋದ ತಿಂಗಳು ಮಾಡಿಸಿರೋದು.
ಓಕೆ, ಎರಡು ಕೂಡ ಫ್ರೆಶ್ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ FC insurance?
ಹಾಂ, ಎರಡು ಫ್ರೆಶ್ ಇದೆ.
ಓಕೆ, ಗಾಡಿಗೆ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ?
ಸರ್, ಕೋಟಿಂಗ್ ಅದು ₹2,65,000 ಮಾಡ್ತಿದ್ದೀನಿ.
ಓಕೆ, ಮಾಡಲ್ಲು 2010 ಐತ್ರಿ, ಓನರ್ ಕೂಡ ತಾವು ಸೆಕೆಂಡ್ ಆಗಿದ್ದೀರಾ, ಗಾಡಿ ಯಾರು ತೊಗೊಂತಾರೆ ಅವರು ಮೂರನೇ ಓನರ್ ಆಗ್ತಾರೆ.
ಸರಿ ಸರ್. ಮೂರು ಓನರ್.
ತಾವು ರೇಟ್ ಹೇಳಕತ್ತಿದ್ದು 2 ಲಕ್ಷದ
2,65,000.
Okay, ಇದರಲ್ಲಿ ಏನು ಮಾಡಿಕೊಡ್ತೀರಾ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ ಹೆಚ್ಚು ಕಡಿಮೆ?
ಸರ್, ಒಂದು 2.50ಕ್ಕೆ ಫೈನಲ್ ಕೊಡೋಣ ಸರ್.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನ್ನು?
ಮೈಸೂರು ಸಾತಗಳ್ಳಿ ಡಿಪೋ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ number sir, contact number.
Okay, update ಮಾಡಿರ್ತೀವಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ ಸರ್, ಆಯಿತು.
Thank you sir.
Welcome.